ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಕೇತುವೇ ನಮಃ. ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೆ Pandit Raju ಮಾಡುವ ಹೃದಯಪೂರ್ವಕ ನಮಸ್ಕಾರಗಳು. ನೇರ, ಸ್ಪಷ್ಟ, ಸರಳ ಮಾರ್ಗದರ್ಶನವಾಗಿರುವ Om Astrologers ಜ್ಯೋತಿಷ್ಯ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮ್ಮೆಲ್ಲರಿಗೂ ಶ್ರೀಕೃಷ್ಣನ ಕೃಪೆ ಮತ್ತು ಆಶೀರ್ವಾದ ಸದಾ ಇಲ್ಲಿ ಅಂತ ಹೇಳ್ತಾ ಶ್ರೀಕೃಷ್ಣನ ಪಾದಕ್ಕೆ ನಮಸ್ಕರಿಸುತ್ತಾ ಇವತ್ತಿನ ಸಂಚಿಕೆಯ ವಿಚಾರವನ್ನು ತಿಳಿದುಕೊಳ್ಳೋಣ. ಇವತ್ತಿನ ಸಂಚಿಕೆಯಲ್ಲಿ ಮೋಕ್ಷಕಾರಕನಾಗಿರ್ತಕ್ಕಂಥ ಕೇತು ಯಾವ ಯಾವ ಮನೆಯಲ್ಲಿದ್ದರೆ ಯಾವ ರೀತಿ ಫಲವನ್ನು ಕೊಡ್ತಕ್ಕಂಥದ್ದು, ಹಾಗೆ ಫಲವನ್ನು ಸ್ವೀಕರಿಸುವ ರೀತಿ ಹೇಗೆ ಅಂತಕ್ಕಂಥ ವಿಚಾರವನ್ನು ಈ ಒಂದು ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಮೋಕ್ಷಕಾರಕನಾಗಿರ್ತಕ್ಕಂಥ ಕೇತು ಯಾವುದೇ ಮನೆಯಲ್ಲಿದ್ದರೂ ಕೂಡ ಆಯಾಯ ಮನೆಗೆ ಅನುಕೂಲವಾಗಿ, ಆಯಾಯ ವ್ಯಕ್ತಿಗೆ ಅನುಕೂಲವಾಗಿ ಫಲವನ್ನು ಕೊಟ್ಟೇ ಕೊಡ್ತಕ್ಕಂಥದ್ದು. ಆದರೆ ಆಸೆ ಪಡ್ತು ಅಂದರೆ ಕಾಲ ಕೆಡ್ತು ಅಂತಾನೆ ಲೆಕ್ಕ. ಆಸೆ ಪಡದೇ ಇರುವುದು ಕೇತುವಿನ ಮಹತ್ವದ ವಿಚಾರ ಆಗಿರ್ತಕ್ಕಂಥದ್ದು. ಹಾಗೆ ಕೇತು ಲಗ್ನದಲ್ಲಿದ್ದಾಗ, ಕೇತು ಒಂದನೇ ಮನೆಯಲ್ಲಿದ್ದಾಗ ಆ ವ್ಯಕ್ತಿಗೆ ಆರೋಗ್ಯ ವಿಚಾರದಲ್ಲಾಗಿರ್ಬೋದು, ಹಾಗೆ ಹೆಗ್ಗಳಿಕೆ ವಿಚಾರದಲ್ಲಿ ಆಗಿರ್ಬೋದು, ಅಹಂ ವಿಚಾರದಲ್ಲಾಗಿರ್ಬೋದು, ಅವರು ಸರಿಯಾಗಿ ನಿರ್ಧಾರವನ್ನು ತೆಗೆದುಕೊಳ್ತಕ್ಕಂಥದ್ದು, ಆರೋಗ್ಯ ವಿಚಾರದಲ್ಲಿ ತಮ್ಮನ್ನು ತಾವು ಮರಿತಕ್ಕಂಥದ್ದು, ಹಾಗೆ ಆರೋಗ್ಯ ವಿಚಾರದಲ್ಲಿ ತಾವು ಚಿಂತೆ ಮಾಡದೇ ಇರತಕ್ಕಂಥದ್ದು ಅನುಕೂಲ ಆಗ್ತಕ್ಕಂಥದ್ದು. ಹಾಗೆ ಹೆಗ್ಗಳಿಕೆಯನ್ನು ಹೆಗ್ಗಳಿಕೆಯಾಗಿಯೇ ಉಪಯೋಗಿಸ್ತಕ್ಕಂಥದ್ದು, ಅಹಂಕಾರ ಮಾಡದೇ ಇರ್ತಕ್ಕಂಥದ್ದು ಅನುಕೂಲ ಆಗ್ತಕ್ಕಂಥದ್ದು. ಹಾಗೆ ಅಹಂ ಬಿಟ್ಟಲ್ಲಿ ಅನುಕೂಲ ಆಗ್ತಕ್ಕಂಥದ್ದು, ಅಹಂ ಹೆಚ್ಚು ಮಾಡಿಕೊಂಡಲ್ಲಿ ಅಥವಾ ಅಹಂ ಮಾಡಿಕೊಂಡಲ್ಲಿ ಆ ವಿಚಾರದಲ್ಲಿ ತೊಂದರೆ ಕೊಡ್ತಕ್ಕಂಥದ್ದು, ಕಟ್ ಮಾಡ್ತಕ್ಕಂಥದ್ದು. ಹಾಗೆ ಕೇತು ಎರಡನೇ ಮನೆಯಲ್ಲಿದ್ದಾಗ ಹಣದ ವಿಚಾರದಲ್ಲಿ ಎಲ್ಲ ಮೂಲದಿಂದ ಬರ್ತಕ್ಕಂಥದ್ದು, ಅದೃಷ್ಟದಿಂದ ಬರ್ತಕ್ಕಂಥದ್ದು ಅಥವಾ ಬೇರೆ ಬೇರೆ ಮೂಲದಿಂದ ಆದಾಯ ಬರ್ತಕ್ಕಂಥದ್ದು. ಆದರೆ ಹಣವನ್ನು ಸರಿಯಾಗಿ ಉಪಯೋಗಿಸತಕ್ಕಂಥದ್ದು, ಹಾಗೆ ಉಪಯೋಗಿಸದಲ್ಲದೆ ಹಣದ ವಿಚಾರದಲ್ಲಿ ಅತಿ ಆಸೆ ಪಟ್ಟಲ್ಲಿ ಆ ವಿಚಾರದಲ್ಲಿ ಕಟ್ ಮಾಡ್ತಕ್ಕಂಥದ್ದು, ಆ ವಿಚಾರದಲ್ಲಿ ತೊಂದರೆ ಕೊಡ್ತಕ್ಕಂಥ ಕೆಲಸ ಕೇತು ಮಾಡ್ತಕ್ಕಂಥದ್ದು. ಹಾಗೆ ಕೇತು ಎರಡನೇ ಮನೆಯಲ್ಲಿದ್ದಾಗ ಕುಟುಂಬದ ವಿಚಾರದಲ್ಲಿ ಆ ವ್ಯಕ್ತಿಗೆ ಹೆಚ್ಚು ಅನುಕೂಲ ಇರ್ತಕ್ಕಂಥದ್ದು, ಎಲ್ಲರೂ ಗೌರವ ಕೊಡ್ತಕ್ಕಂಥದ್ದು, ಎಲ್ಲರೂ ಕೂಡ ಇಷ್ಟಪಡ್ತಕ್ಕಂಥದ್ದು. ಆದರೆ ಆ ಕುಟುಂಬದವರ ಬಗ್ಗೆ ಸ್ವಲ್ಪ ಕಳಕಳಿ ಇಲ್ಲ ಅಂತೇಳಿ ಕಂಡಲ್ಲಿ ಆ ವಿಚಾರದಲ್ಲಿ ತೊಂದರೆ ಕೊಡ್ತಕ್ಕಂಥದ್ದು, ಅಡಚಣೆ ಮಾಡ್ತಕ್ಕಂಥದ್ದು. ಹಾಗೆ ಕೇತು ಎರಡನೇ ಮನೆಯಲ್ಲಿದ್ದಾಗ ಮಾತಿನ ವಿಚಾರದಲ್ಲಿ ಹೆಚ್ಚು ಅನುಕೂಲ ಇರ್ತಕ್ಕಂಥದ್ದು, ಮಾತು ಸ್ಪಷ್ಟವಾಗಿ ಆಡ್ತಕ್ಕಂಥದ್ದು, ವಾಕ್ಚಾತುರ್ಯ ಇರ್ತಕ್ಕಂಥದ್ದು. ಆದರೆ ಮಾತಿನ ವಿಚಾರದಲ್ಲಿ ತಮ್ಮನ್ನು ತಾವು ನೊಂದಲ್ಲಿ ಆ ವಿಚಾರದಲ್ಲಿ ತೊಂದರೆ ಕೊಡ್ತಕ್ಕಂಥದ್ದು, ಆ ವಿಚಾರದಲ್ಲಿ ಮುಂದಿನ ಸಮಯದಲ್ಲಿ ಅಡಚಣೆ ಮಾಡ್ತಕ್ಕಂಥದ್ದು. ಹಾಗೆ ಕೇತು ಮೂರನೇ ಮನೆಯಲ್ಲಿದ್ದಾಗ ಯಾವ ರೀತಿ ತೊಂದರೆಯನ್ನು ಕೊಡ್ತಕ್ಕಂಥದ್ದನ್ನು ವಿಚಾರವನ್ನು ತಿಳಿದುಕೊಳ್ಳೋಣ. ಕೇತು ಮೂರನೇ ಮನೆಯಲ್ಲಿದ್ದಾಗ ತಮ್ಮ ಹಾಗೆ ಅಥವಾ ತಂಗಿಯಿಂದ ಅಣ್ಣನಿಗೆ ಹೆಚ್ಚು ಅನುಕೂಲ ಇರತಕ್ಕಂಥದ್ದು, ತಮ್ಮ ಅಥವಾ ತಂಗಿಯಿಂದ ಅಕ್ಕನಿಗೆ ಹೆಚ್ಚು ಅನುಕೂಲ ಇರ್ತಕ್ಕಂಥದ್ದು, ತಮ್ಮ ಅಣ್ಣ ಹೇಳಿದ ಕೆಲಸ ಶೀಘ್ರದಲ್ಲಿ ಮಾಡಿಕೊಡ್ತಕ್ಕಂಥದ್ದು, ಶೀಘ್ರದಲ್ಲಿ ಯಾವುದೇ ಕೆಲಸ ಸಣ್ಣದಾಗಲಿ ದೊಡ್ಡದಾಗಲಿ ಶೀಘ್ರದಲ್ಲಿ ಮುಗಿಸಿಕೊಡ್ತಕ್ಕಂಥದ್ದು, ತಮ್ಮ ಅಥವಾ ತಂಗಿ ಒಪ್ಪಿಕೊಳ್ತಕ್ಕಂಥದ್ದು, ಅಣ್ಣನಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಕೆಲಸ ಕೇತು ಮೂರನೇ ಮನೆಯಲ್ಲಿದ್ದಾಗ ಆಗ್ತಕ್ಕಂಥದ್ದು. ಹಾಗೆ ಕೇತು ಮೂರನೇ ಮನೆಯಲ್ಲಿದ್ದಾಗ ಪ್ರಯಾಣದ ವಿಚಾರದಲ್ಲಿ ದೇಶ ಆಗಿರ್ಬೋದು, ವಿದೇಶ ಆಗಿರ್ಬೋದು, ಅಂತಾರಾಜ್ಯ ಆಗಿರ್ಬೋದು, ಯಾವುದೇ ಭಾಗದಲ್ಲೂ ಪ್ರಯಾಣಕ್ಕೆ ಹೆಚ್ಚು ಪ್ರಯಾಣದಕ್ಕೆ ಆಗಿರ್ಬೋದು ಅಥವಾ ಪ್ರಯಾಣದಿಂದ ಉದ್ಯೋಗಕ್ಕಾಗಿರ್ಬೋದು, ಪ್ರಯಾಣ ಮಾಡ್ತಾ ವ್ಯವಹಾರ ಮಾಡ್ತಕ್ಕಂಥವ್ರಿಗೆ ಹೆಚ್ಚು ಅನುಕೂಲ ಇರ್ತಕ್ಕಂಥದ್ದು. ಹಾಗೆ ಮೂರನೇ ಮನೆಯ ಕೇತು ಮೂರನೇ ಮನೆಯಲ್ಲಿದ್ದಾಗ ಕಮಿಷನ್ ವಿಚಾರದಲ್ಲಿ ಹೆಚ್ಚು ಕಮಿಷನ್ ಬರ್ತಕ್ಕಂಥದ್ದು, ಆ ಕಮಿಷನ್ ವಿಚಾರದಲ್ಲಿ ಹೆಚ್ಚು ಹೆಚ್ಚು ಆಸೆ ಪಟ್ಟಲ್ಲಿ ಕಮಿಷನ್ ವಿಚಾರದಲ್ಲಿ ತೊಂದರೆ ಕೊಡ್ತಕ್ಕಂಥದ್ದು, ಅಡಚಣೆ ಮಾಡ್ತಕ್ಕಂಥದ್ದು. ಇವಿಷ್ಟು ಕೇತು ಮೂರನೇ ಮನೆಯಲ್ಲಿದ್ದಾಗ ಈ ಒಂದು ವಿಚಾರ. ಹಾಗೆ ಈ ಒಂದು ಸಂಚಿಕೆಯಲ್ಲಿ 1, 2, 3 ಮೂರರ ವಿಚಾರವನ್ನು ತಿಳಿದುಕೊಂಡಿದ್ದೀರಿ. ಮುಂದಿನ ಸಂಚಿಕೆಯಲ್ಲಿ 4 ಮತ್ತು 5 6ರ ವಿಚಾರ. ಮುಂದಿನ ಸಂಚಿಕೆಯಲ್ಲಿ ಯಾವ ರೀತಿ ಅನುಕೂಲ ಹಾಗೂ ಅನಾನುಕೂಲ ವಿಚಾರವನ್ನು ತಿಳಿದುಕೊಳ್ಳೋಣ. ಇವಿಷ್ಟು ವಿಚಾರ. ಸರ್ವೇ ಜನ ಸುಖಿನೋ ಭವಂತು. ಶ್ರೀ ಕೃಷ್ಣಾರ್ಪಣಮಸ್ತು.